Bigg Boss contestants ಗಳಿಗೆ ಉತ್ತರ ಕೊಡಕ್ಕಾಗದಿರುವಂತಹ ಪ್ರಶ್ನೆನ ಕೆಲವೊಂದ್ಸಾರಿ ಕೇಳಿದ್ರೆ, ಈಗ ಇಲ್ಲಿ ಬಿಗ್ ಬಾಸ್ಗೆ ಉತ್ತರ ಕೊಡಕ್ಕಾಗದಿರುವಂತಹ ಪ್ರಶ್ನೆನ ಮಲ್ಲಮ್ಮ ಕೇಳಿದ್ದಾರೆ. ಎಸ್ ಹೌದು, ಮಲ್ಲಮ್ಮ ಅವ್ರನ್ನ ಕನ್ಸೆಷನ್ ರೂಮ್ಗೆ ಮಾತಾಡ್ಸಕ್ಕೆ ಅಂತ bigg boss ಕರ್ಸಿದ್ರೆ ಅಲ್ಲಿ ಬಿಗ್ ಬಾಸ್ಗೆನೆ ಮಲ್ಲಮ್ಮ ಒಗಟ್ ಕೇಳಿದ್ದಾರೆ. ಏನಂದ್ರೆ ಆ ಒಗಟಿಗೆ ಉತ್ತರ ಬಿಗ್ ಬಾಸ್ಗೆ ಗೊತ್ತಿಲ್ಲ. ಸೊ bigg boss ಅವ್ರ ಒಗಟಿಗೆ ಒಂದ್ ಸೆಕೆಂಡ್ ಯೋಚನೆ ಮಾಡೋಂಗಾಗಿದೆ. ಸೊ ಒಂದ್ ರೀತಿಯಲ್ಲಿ ಈ bigg boss ಮನೇಲಿ ಕೆಲವೊಂದ್ ಜೋಡಿಗಳು ಜನಕ್ಕೆ ತುಂಬಾನೇ ಇಷ್ಟ ಆಗತ್ತೆ. ಸೊ ಈಗ ಸದ್ಯಕ್ಕೆ bigg boss ಹಾಗೆ ಮಲ್ಲಮ್ಮ ಜೋಡಿ ಕರ್ನಾಟಕಕ್ಕೆ ಕ್ರಶ್ ಆಗಿದೆ ಅಂತಾನೆ ಹೇಳ್ಬೋದು. ಈಗ ಬಂದಿರೋ ಪ್ರೋಮೋದಲ್ಲಿ ಮಲ್ಲಮ್ಮ ಅಂಡ್ bigg boss ಅವ್ರನ್ನ ನಡುವಿನ ಕ್ಯೂಟ್ ಕ್ಯೂಟ್ ಮಾತುಕತೆ ಅಂಡ್ ತುಂಬಾ ತಮಾಷೆ ಆಗಿದೆ. ಜನ ಅದನ್ನ ತುಂಬಾನೇ ಇಷ್ಟಪಡ್ತಾ ಇದ್ದಾರೆ. ಇನ್ನು ನಿನ್ನೆ ಎಪಿಸೋಡ್ ಅಲ್ಲಿ ಏನಾಯ್ತು ಅಂತ ನೋಡೋದಾದ್ರೆ, ಸೊ ಈಗಾಗ್ಲೇ bigg boss ಮನೇಲಿ ಜಗಳನೇ ಶುರು ಆಗೋಗಿದೆ. ಮೊದಲನೇ ದಿನನೇ ನಾಮಿನೇಷನ್ ಫೈಲ್ ನಾಮಿನೇಷನ್ ಮಾಡ್ಬೇಕು ಅನ್ನೋ ಮಾತು ಬಂದಿದೆ. ಸೊ ಯಾರ್ಯಾರು ಜಂಟಿಗಳು ಮಿಸ್ಟೇಕ್ಸ್ ಮಾಡಿದ್ದಾರೆ ಅವ್ರನ್ನ ಒಂಟಿಗಳು ನಾಮಿನೇಟ್ ಮಾಡ್ಬೇಕಿತ್ತು. ಆ ರೀತಿಯಲ್ಲಿ ಒನ್ ಆರು ಜನ ಒಂಟಿಗಳು ನಾಮಿನೇಟ್ ಮಾಡಿ ಮೂರು ಜನ ಇವಾಗ ನಾಮಿನೇಟ್ ಆಗಿದ್ದಾರೆ ಜಂಟಿಗಳಲ್ಲಿ. ಸೊ ಈ ಮಾತುಕತೆಯಲ್ಲಿ ಆಲ್ರೆಡಿ ಜಗಳ ತುಂಬಾನೇ ಜೋರಾಗಿ ಹೋಗ್ಬಿಟ್ಟಿದೆ. ಅಂಡ್ ಇದಾದ್ಮೇಲೆ ಯಾರು ನಾಮಿನೇಟ್ ಆಗಿದ್ದಾರೆ ಅವರಿಗೆ ಅನರ್ಹರು ಅನ್ನೋ ಪಟ್ಟಿಯನ್ನ ಕೂಡ ಅವರು ಕೊರಳಿಗೆ ಹಾಕೋಬೇಕಿತ್ತು. ಪಾಪ ಈಗ ಜಂಟಿಗಳೆಲ್ಲ ಅನರ್ಹರು ಅನ್ನೋ ಬೋರ್ಡನ್ನು ಹಾಕೊಂಡು ಮನೆಯೆಲ್ಲ ಓಡಾಡೋದೋಗಿದೆ. ಯಾರಿಗೇ ಆಗ್ಲಿ ಆ ಬೋರ್ಡ್ ಹಾಕೊಳ್ಳೋಕೆ ಒಂದ್ ಸ್ವಲ್ಪ ಬೇಜಾರಾಗೇ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, bigg boss ಮುಂದಿನ ಆದೇಶದವರೆಗೂ ಈಗ ಅವರು ಆ ಬೋರ್ಡ್ಗಳನ್ನ ಹಾಕೊಳ್ಳೇಬೇಕಾಗಿದೆ. ಇನ್ನು ಈ ಜಂಟಿಗಳು ಮಾಡಿರೋ ಕೆಲವೊಂದು ತಪ್ಪಿಗೆ ಒಂಟಿಗಳಿಗೆ ಶಿಕ್ಷೆ ಆಗಿದೆ ನೋಡಿ. ನಿನ್ನೆ ಅವರು ಕಷ್ಟಪಟ್ಟು ಟಾಸ್ಕ್ ಮಾಡಿ ಗ್ರಾಸರಿ ಎಲ್ಲ ಕಲೆಕ್ಷನ್ ಮಾಡಿ ಇಟ್ಕೊಂಡಿದ್ರೆ ನಮಗೆ ಫುಡ್ ಸಿಕ್ತು ಅಂತ ಖುಷಿಲಿದ್ರೆ, ಜಂಟಿಗಳು ಕೆಲವೊಂದು ರೂಲ್ಸ್ ಅನ್ನ ಬ್ರೇಕ್ ಮಾಡಿರೋದ್ರಿಂದ ಅದನ್ನ ಒಂಟಿಗಳಿಗೆ bigg boss ಶಿಕ್ಷೆ ಕೊಟ್ಬಿಟ್ಟಿದ್ದಾರೆ. ಕೊಟ್ಟಿದ್ದನ್ನೆಲ್ಲ ಮತ್ತೆ ವಾಪಸ್ ಇಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಿಂಗ್ ವಾಪಸ್ ಇಸ್ಕೊಂಡ್ಮೇಲೆ ಒಂಟಿಗಳಿಗೆ ಖಂಡಿತ ಬೇಜಾರಾಗೇ ಆಗುತ್ತೆ, ಕೋಪ ಬಂದೇ ಬರುತ್ತೆ ಅಲ್ವಾ? ಅದಕ್ಕೆ ಈಗ ಕೋಪನೆಲ್ಲ ಅವರು ಜಂಟಿಗಳ ಮೇಲೆ ತೀರಿಸ್ಕೋತಾ ಇದ್ದಾರೆ. ಸೊ ಕೆಲವೊಂದು ಶಿಕ್ಷೆಗಳನ್ನ ಕೊಡ್ತಾ ಇದ್ದಾರೆ ಜಂಟಿಗಳಿಗೆ. ಒಂದ್ ರೀತಿಯಲ್ಲಿ ರಾಜ ರಾಣಿ ಟಾಸ್ಕ್ ಎಲ್ಲ ಆದಾಗ ಅಧಿಕಾರ ಚಲಾಯಿಸ್ತಾರಲ್ಲ, ಆ ರೀತಿ ಈಗ ಆಲ್ರೆಡಿ ಒಂಟಿಗಳು ಜಂಟಿಗಳ ಮೇಲೆ ಆ ರೀತಿ ಅಧಿಕಾರ ಚಲಾಯಿಸ್ತಾ ಇದ್ದಾರೆ. ಪಾಪ ಏನು ಮಾಡಕ್ಕಾಗಲ್ಲ, ಕೇಳ್ಬೇಕಾಗಿದೆ ಜಂಟಿಗಳು. ಹಾಗಾಗಿ ಇರ್ಲಿ ಇರ್ಲಿ ನಮಗೂ ಟೈಮ್ ಬರುತ್ತೆ ಅಂತ ಅನ್ಕೊಂಡು ಅವ್ರು ಹೇಳೋದನ್ನೆಲ್ಲ ಮಾಡ್ತಾ ಇದ್ದಾರೆ. ಖಂಡಿತ ಇದೆಲ್ಲ ಒಂದ್ಸರಿ ಸ್ವ್ಯಾಪ್ ಆದ್ರೆ ಇವರೆಲ್ಲ ಅವ್ರ ಮೇಲೆ ವಾಪಸ್ ಇದೇ ರೀತಿ ರಿವೆಂಜ್ ತಗೊಳ್ಳೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ಬೋದು. ಇನ್ನು bigg boss ಈಗಾಗ್ಲೇ ಹೇಳಿರೋ ತರ ಈ ಬಾರಿ ಮಾರಿ ಹಬ್ಬ ಅಲ್ಲ, ಹೆಮ್ಮಾರಿ ಹಬ್ಬ ಇದೆ ಅಂತ ಹೇಳಿದ್ದಾರೆ. ಇನ್ನು ಈಗಾಗ್ಲೇ bigg boss ಹೇಳಿರೋ ಹಾಗೆ ಈ ಬಾರಿ ಮಾರಿ ಹಬ್ಬ ಅಲ್ಲ, ಹೆಮ್ಮಾರಿ ಹಬ್ಬ ಇದೆ ಅಂತ ಹೇಳಿದ್ದಾರೆ. ಅದೇ ರೀತಿ ಎರಡು ಫಿನಾಲೆ ಇದೆ ಅಂತ ಕೂಡ ಹೇಳಿದ್ರು. ಆ ಫಿನಾಲೆಗೆ ನೂರ್ ವಾರ ಕಾಯ್ಬೇಕಾಗಿಲ್ಲ, ಮೂರನೇ ವಾರದಲ್ಲೇ ಆಗುತ್ತೆ ಅಂತ ಹೇಳಿದ್ರು. ಸೊ ಎಲಿಮಿನೇಟ್ ಕೂಡ ಆಗ್ತಾರೆ ಅಷ್ಟ್ರೊಳಗೆ ಅಂತ ಹೇಳಿದ್ರು. ಈಗ ಎಲಿಮಿನೇಷನ್ ಇಂದ ಸೇಫ್ ಆಗ್ಬೇಕು ಅಂದ್ರೆ ಅದಕ್ಕೆ ಒಂದು ಕೆಲಸ ಕೂಡ ಮಾಡ್ಬೇಕಲ್ಲ. ಕೆಲಸ ಮೀನ್ಸ್ ಏನಿಲ್ಲ, ಟಾಸ್ಕ್ ಅನ್ನ ಕೂಡ ಮಾಡ್ಬೇಕಾಗಿದೆ ಅಲ್ಲ. ಸೊ ಈಗ ಯಾರು ಎಲಿಮಿನೇಟ್ ಇಂದ ಪಾರಾಗ್ಬೇಕು ಅಂದ್ರೆ bigg boss ಕೊಡುವಂತಹ ಟಾಸ್ಕ್ ಗಳಲ್ಲಿ ವಿನ್ ಆದ್ರೆ ಅವರು ಫಿನಾಲೆಗೆ ಎಂಟ್ರಿ ಕೊಡ್ತಾರೆ. ಫಿನಾಲೆ ಅಂದ್ರೆ ನೂರ್ ದಿನ ಆದ್ಮೇಲೆ ಬರೋ ಫಿನಾಲೆಗಲ್ಲ, ಮೂರ್ ದಿನ ಆದ್ಮೇಲೆ ಬರೋ ಫಿನಾಲೆಗೆ. ಅಂಡ್ ಈ ಬಾರಿ ಇನ್ನೊಂದೇನಂದ್ರೆ ಇಬ್ರು ವಿನ್ನರ್ ಕೂಡ ಆಗ್ತಾರಂತೆ. ಸೊ ಯಾವ್ಯಾವ ರೀತಿ ಟ್ವಿಸ್ಟ್ ಕೊಡ್ತಾರೆ, ಹೇಗೆ ವಿನ್ನರ್ ಇಬ್ರನ್ ಮಾಡ್ತಾರೆ, ಹೇಗೆ ಎರಡ್ ಫಿನಾಲೆ ಮಾಡ್ತಾರೆ ಅನ್ನೋದಂತೂ ಜನಕ್ಕೆ ತುಂಬಾನೇ ಕನ್ಫ್ಯೂಷನ್ ಇದೆ ಅಂಡ್ ಕ್ಯೂರಿಯಾಸಿಟಿ ಕೂಡ ಇದೆ. ಅದೇ ರೀತಿ ನಿನ್ನೆ ಕೂಡ ಟಾಸ್ಕ್ ಕೊಟ್ಟಿದ್ದಾರೆ. ಒಂಟಿಗಳ ಟೀಮಿಂದ ಮೂರ್ ಜನ, ಜಂಟಿಗಳ ಟೀಮಿಂದ ಟಾಸ್ಕ್ ಕೂಡ ಆಡ್ತಾ ಇದ್ದಾರೆ. ನೋಡ್ಬೇಕು ಇದ್ರಲ್ಲಿ ಈಗ ಯಾರು ವಿನ್ ಆಗಿ ಸೊ ಫಿನಾಲೆ ಟಿಕೆ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ ಅಂತ. ಅಂಡ್ ಇದೆಲ್ಲಕ್ಕಿಂತ ಇನ್ನೊಂದು ಜೊತೆಗೆ ಇಂಪಾರ್ಟೆಂಟ್ ವಿಷಯ ಅಂದ್ರೆ ಈಗ ಆಲ್ರೆಡಿ bigg boss ಮನೆಗೆ ಹೋಗಿರೋರ್ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಕ್ಯೂರಿಯಾಸಿಟಿ ಸಾಕಷ್ಟು ಜನಕ್ಕೆ ಇರುತ್ತೆ. ಮುಂದೊಂದೇ ಮುಂದಿನ ದಿನಗಳಲ್ಲಿ ಒಬ್ಬೊಬ್ರ ಬಗ್ಗೆನೇ ಗೊತ್ತಾಗ್ತಾನೂ ಇರುತ್ತೆ ಕೂಡ. ಸೊ ಅದ್ರಲ್ಲಿ ಒಬ್ರು ಕಂಟೆಸ್ಟೆಂಟ್ ಅಂದ್ರೆ ಜಾನ್ವಿ ಅವರು. ಇತ್ತೀಚೆಗೆ ಅವ್ರಿಗೆ ಡಿವೋರ್ಸ್ ಕೂಡ ಆಗಿತ್ತು. ಆ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಮಾತು ಕೂಡ ಹರಿದಾಡ್ತಾ ಇತ್ತು. ಅವರು ಸಿನಿಮಾಗ್ ಬರೋಕ್ಕೋಸ್ಕರನೇ ಗಂಡನಿಗೆ ಡಿವೋರ್ಸ್ ಕೊಟ್ರು ಅಂತ ಅವ್ರ ಬಗ್ಗೆ ಬ್ಯಾಡ್ ಕಮೆಂಟ್ಸ್ಗಳು ಕೂಡ ಬರ್ತಾ ಇತ್ತು. ಆದ್ರೆ ಅವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ತಾವಾಯ್ತು ತಮ್ಮ ಕೆಲ್ಸ ಆಯ್ತು ಅಂತ ಇದ್ರು. ಅದಕ್ಕೆ ಅವರು ಉತ್ತರಗಳನ್ನು ಕೂಡ ಸಾಕಷ್ಟು ಕೊಟ್ಟಿಲ್ಲ ಅವರು. ಆದ್ರೆ ನಿನ್ನೆ bigg boss ಮನೆಯಲ್ಲಿ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಈ ಮೊದ್ಲು ಕೂಡ ಹೇಳಿದ್ರು ಅವರು, ನನ್ನ ಹಸ್ಬೆಂಡ್ಗೆ ಏನು ನಾನು ಡಿವೋರ್ಸ್ ಕೊಟ್ಟೆ, ನನ್ನ ಹಸ್ಬೆಂಡ್ಗೆ ಈಗಾಗ್ಲೇ ಮದ್ವೆ ಆಗಿ ಒಂದ್ ಮಗು ಇದೆ ಅಂತ. ಆದ್ರೆ ನಿನ್ನೆ bigg boss ಅಲ್ಲಿ ಅವ್ರು ಏನ್ ಹೇಳಿದ್ದಾರೆ, ನಾನ್ ಜೊತೆಲಿ ಇರ್ಬೇಕಾದ್ರೇನೆ ನನ್ನ ಹಸ್ಬೆಂಡ್ಗೆ ಮದ್ವೆ ಆಗಿ ಮಗು ಇತ್ತು ಅನ್ನೋ ಮಾತು ಹೇಳಿದ್ದಾರೆ. ಸೊ ಯಾರೇ ಆಗ್ಲಿ, ಅವ್ರ ಹಸ್ಬೆಂಡ್ ಆಗ್ಲಿ ವೈಫ್ ಆಗ್ಲಿ ಇನ್ನೊಬ್ರ ಜೊತೆ ಇದ್ದಾರೆ ಅನ್ನೋದ್ರೆ ಖಂಡಿತ ಸಹಿಸಲ್ಲ. ಆ ಕಾರಣಕ್ಕೋಸ್ಕರ ನಾನ್ ಡಿವೋರ್ಸ್ ಕೊಟ್ಟೆ ಅಂತ ಹೇಳಿದ್ರು. ಸೊ ಈ ಮೂಲಕ ಯಾರು ಜಾನ್ವಿ ಅವ್ರಿಗೆ ಅನ್ಕೊಂಡಿದ್ರು ಸಿನಿಮಾಗ್ ಬರೋಕ್ಕೋಸ್ಕರ ಗಂಡನಿಗೆ ಡಿವೋರ್ಸ್ ಕೊಟ್ರು ಅಂತ, ಸೊ ಅವರಿಗೆಲ್ಲ ಉತ್ತರ ಸಿಕ್ಕಿರ್ಬೋದು ಅಂತ ಅನ್ಕೋತೀನಿ. ಸೊ ಅವ್ರ ಬಗ್ಗೆ ಬ್ಯಾಡ್ ಕಮೆಂಟ್ಸ್ ಮಾಡಿದವ್ರಿಗೆಲ್ಲ ಓಕೆ ಈ ಒಂದು ರೀಸನ್ ಅಂತ ಗೊತ್ತಾಗಿದೆ. ಸೊ ಇದೇ ರೀತಿ ಸಾಕಷ್ಟು ಜನ ಇದ್ದಾರೆ, ಕಾಂಟ್ರವರ್ಸಿ ಮಾಡ್ಕೊಂಡು ಹೋಗಿರೋರು ಇದ್ದಾರೆ. ಸೊ ಅವರು ಹೇಗೆ ಯಾಕೆ ಆ ರೀತಿ ಆಯ್ತು ಅಂತ ಮೇ ಬಿ ಮುಂದಿನ ದಿನಗಳಲ್ಲಿ ವಿಚಾರ ಗೊತ್ತಾದ್ರೂ ಆಗುತ್ತೆ. ಯಾಕೆ ಅಂದ್ರೆ bigg boss ಇರೋದೇ ಹಾಗಲ್ಲ, ಏನು ಹೋಗಿದ್ದಾರೆ ಕಂಟೆಸ್ಟೆಂಟ್ಸ್, ಅವ್ರು ಹೇಗಿರ್ತಾರೆ, ಅವ್ರ ವ್ಯಕ್ತಿತ್ವ ಹೇಗೆ ಅನ್ನೋದು ವ್ಯಕ್ತಿತ್ವದ ಆಟ ಅಂತಾನೆ ಹೇಳ್ಬೋದು. bigg boss ಬರೀ ಅಲ್ಲಿ ಟಾಸ್ಕ್ ಮಾಡೋದಷ್ಟೇ ಆಗಿರಲ್ಲ. ಸೊ ಮುಂದಿನ ದಿನಗಳಲ್ಲಿ ಅವ್ರ ವ್ಯಕ್ತಿತ್ವ ಗೊತ್ತಾಗುತ್ತೆ, ಯಾರು ಜನಕ್ಕೆ ಇಷ್ಟ ಆಗ್ತಾರೆ. ಕೆಲವೊಬ್ರು ಜನ ಕೆಲವೊಬ್ರು ಕಂಟೆಸ್ಟೆಂಟ್ಸ್ಗಳದ್ದು ತಪ್ಪು ಅಂತ ತಿಳ್ಕೊಂಡಿರ್ತೀವಿ, ಅದ್ ಹಾಗಲ್ಲ ಸರಿ ಅಂತ ಯಾವ ರೀತಿ ಆಗತ್ತೆ ಅಂತ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕು. ಸದ್ಯಕ್ಕಂತೂ bigg boss ಡೇ ಒನ್ ಇಂದಾನೆ ತುಂಬಾ ಕ್ಯೂರಿಯಾಸಿಟಿಯಲ್ಲಿದೆ, ತುಂಬಾನೇ ಎಕ್ಸೈಟ್ಮೆಂಟ್ ಅಲ್ಲಿ ಇದೆ, ಜನಕ್ಕಂತೂ ತುಂಬಾನೇ ಇಷ್ಟ ಆಗ್ತಾ ಇದೆ ಅಂತ ಹೇಳ್ಬೋದು. Because bigg boss ಕೊಡ್ತಿರೋ ಟಾಸ್ಕ್ಗಳ ಮೂಲಕ ಆ, ಆ ರೀತಿ bigg boss ಆಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಹೇಗೆಲ್ಲ ಮತ್ತೆ ಟಾಸ್ಕ್ಗಳು ಬರುತ್ತೆ, ಇನ್ನು ಹೇಗೆ ಕಂಟೆಸ್ಟೆಂಟ್ಸ್ಗಳ ಆಟ ಆಡ್ತಾರೆ ಅನ್ನೋದ್ರ ಬಗ್ಗೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.